ಸೋಲೆ ಇಲ್ಲ ನಿನ್ನ ಹಾಡು ಹಾಡುವಾಗ, ಓ ಗೆಲುವೇ ಇಲ್ಲ ನಿನ್ನ ಪ್ರೀತಿ ಕಾಯುವಾಗ. ಹಾಡುವ ಈಗ ಜೀವನ ರಾಗ ಲಲಲ ಲಲಲ ಲಲಲ. ಹೂವು ಮುಳ್ಳು ಜೋಡಿಯಾಗಿ ಬಾಳೋದಿಕ್ಕೆ ಹೇಳು, ಬೇರೆ ಮಾಡೋ ಕೈಗಳ ಮೇಲೆ ಹೋರಾಡೋಕೆ ಕೇಳು. ಜೀವನ ಒಂದು ಜೋಕುಯ್ಯಾಲೆ ಯಾಕೆ ನೀನು ಹೇಳು, ಭೂಮಿ ಮೇಲೆ ನಮ್ಮ ಬಾಳು ಯುದ್ಧ ಕಾಂಡ ಕೇಳು. ಸೋಲೆ ಇಲ್ಲ ನಿನ್ನ ಹಾಡು ಹಾಡುವಾಗ, ಓ ಗೆಲುವೇ ಇಲ್ಲ ನಿನ್ನ ಪ್ರೀತಿ ಕಾಯುವಾಗ. ಹಾಡುವ ಈಗ ಜೀವನ ರಾಗ ಲಲಲ ಲಲಲ ಲಲಲ. ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡೋ ಕೈಗಳ ಮೇಲೆ ಹೋರಾಡೋಕೆ ಕೇಳು. ಮೋಡ ಕವಿದ ಚಂದ್ರ ಹೊರಗೆ ಬರದೇ ಇರಲು, ಬಾಳಲ್ಲಿ ಶೂನ್ಯವೇ ತುಂಬಿರಲು, ಭೂಮಿಯ ಚಿಡಿತ ಬೀರಿದಿರಲು, ಧೈರ್ಯ ಒಂದೇ ದೀಪ, ಶೌರ್ಯ ಅದರ ರೂಪ, ಸತ್ಯವೇ ನಮಗೆ ದಾರಿ, ಸುಳ್ಳೆ ನಮಗೆ ವೈರಿ. ಹಾಡುವ ಈಗ ಜೀವನ ರಾಗ ಲಲಲ ಲಲಲ ಲಲಲ. ಹೂವು ಮುಳ್ಳು ಜೋಡಿಯಾಗಿ ಬಾಳೋದಿಕ್ಕೆ ಹೇಳು, ಬೇರೆ ಮಾಡೋ ಕೈಗಳ ಮೇಲೆ ಹೋರಾಡೋಕೆ ಕೇಳು. ಜೀವನ ಒಂದು ಜೋಕುಯ್ಯಾಲೆ ಯಾಕೆ ನೀನು ಹೇಳು, ಭೂಮಿ ಮೇಲೆ ನಮ್ಮ ಬಾಳು ಯುದ್ಧ ಕಾಂಡ ಕೇಳು. ಬೆಳ್ಳಿ ರಥದ ಸೂರ್ಯ ದಿನವೂ ನಗುತ್ತಾ ಬರುವ, ಆದರೂ ಅವನಿಗೂ ಮೇಘಗಳ ಪರದೆಯ ಜೊತೆಯಲ್ಲಿ ಇದೆ ಜಗಳ. ಬದುಕೆ ಯುದ್ಧ ಕಾಂಡ, ಹೃದಯ ಯಜ್ಞ ಕುಂಡ, ಸಿಡಿಯ ಅಗ್ನಿಜ್ವಾಲೆ ತೊಡಿಸಿ ವಿಜಯ ಮಾಲೆ. ಹಾಡುವ ಹೀಗ ಜೀವನ ರಾಗ ಲಲಲ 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 ಲಲಲ. ಓ ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡೋ ಕೈಗಳ ಮೇಲೆ ಹೋರಾಡೋಕೆ ಕೇಳು. ಜೀವನ ಒಂದು ಜೋಗುಯ್ಯಾಲೆ ಯಾಕೆ ನೀನು ಹೇಳು, ಭೂಮಿ ಮೇಲೆ ನಮ್ಮ ಬಾಳು ಯುದ್ಧ ಕಾಂಡ ಕೇಳು. ಸೋಲೆ ಇಲ್ಲ ನಿನ್ನ ಹಾಡು ಹಾಡುವಾಗ, ಓ ಗೆಲುವೇ ಎಲ್ಲ ನಿನ್ನ ಪ್ರೀತಿ ಕಾಯುವಾಗ. ಹಾಡುವ ಹೀಗ ಜೀವನ ರಾಗ ಲಲಲಲಲಲಲ. ಹೂವು ಮುಳ್ಳು ಜೋಡಿಯಾಗಿ ಬಾಳೋದೇಕೆ ಹೇಳು, ಬೇರೆ ಮಾಡೋ ಕೈಗಳ ಮೇಲೆ ಹೋರಾಡೋಕೆ ಕೇಳು. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಒಂದು ಸಣ್ಣ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಆಲ್ಮೋಸ್ಟ್ ಸಪೋರ್ಟ್ ಮಾಡ್ತಿದ್ರಿ, ಹೀಗೆ ಸಪೋರ್ಟ್ ಮಾಡಿ.